ಆಗಲ್ಲ, ಸೈಜ್ ಇಲ್ಲ. ಮಾಡು.
ಅಮ್ಮನ ಗಿಫ್ಟು.
ಜೈ ಹಳ್ಳಿಕಾರ್.
Happy birthday Santosh, happy birthday.
ನಿಮ್ಮ ಆಶೀರ್ವಾದ ಇರ್ಬೇಕಮ್ಮ, ತಾಯಿ ಆಶೀರ್ವಾದನೇ ದೊಡ್ಡದು ಎಲ್ಲದಕ್ಕಿಂತ. ಅವಾಗಲೇ ಭಗವಂತನ ಮೆಚ್ಚೋದು.
ಅಮ್ಮ, ಇನ್ನೊಂದ್ಸಲ ವಿಶ್ ಮಾಡ್ಬಿಡಿ ಒಂದೆರಡು ಮಾತು. ಹಾಂ, ಒಂದೆರಡು ಮಾತು ಹಂಗೆ ಹುಟ್ಟುಹಬ್ಬ ಶುಭಾಶಯ ಅಂತ ಹಂಗೆ ಹೇಳ್ಬಿಡಿ.
ಏನಪ್ಪ? ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್.
ಅಮ್ಮ, ನೀವೊಂದು ಕೊಡಿಮ್ಮ.
ವರ್ತೂರ್ ಸಂತೋಷ್ ಅಣ್ಣನ್ಗೆ, ವರ್ತೂರ್ ಸಂತೋಷ್ ಅಣ್ಣನ್ಗೆ, ವರ್ತೂರ್ ಸಂತೋಷ್ ಅಣ್ಣನ್ಗೆ.
ಹ್ಞೂ ಸರಿ.
ನೀವು ಬೆಳೀರಿ, ನನ್ನ ಮಗನ್ನು ಬೆಳೆಸ್ರಿ ಅಪ್ಪ. ಎಲ್ರಿಗೂ ತುಂಬ thanks.
ಹ್ಞೂ ಮೇಡಮ್ ಮೇಡಮ್
ಹ್ಞೂ ನಮಸ್ಕಾರ, ಇಡೀ ಕರ್ನಾಟಕ ಜನಕ್ಕೆ ನಮಸ್ಕಾರ. ನನ್ನ ಮಗಂದು ಇವತ್ತು ಹುಟ್ಟುಹಬ್ಬ. ಎಲ್ಲರೂ ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಿ ಅವನಿಗೆ ವಿಶ್ ಮಾಡಿಬಿಟ್ಟು ಹೋಗ್ಬೇಕಂತ ಕೇಳ್ಕೊಳ್ತೀನಪ್ಪ, ಅಷ್ಟೆ.
ಓಕೆ ಅಮ್ಮ, ನಿಮ್ಮ ಮಗನಿಗೆ ಇವತ್ತು ಪ್ರೀತಿಯಿಂದ ಒಂದು ಚಿನ್ನ.
ಎಲ್ಲರೂ ಬಂದು ಅಂತಲ್ಲ, ಅವ್ರ ಪ್ರೀತಿಯಿಂದ ಎಲ್ಲಿಂದ ಮಾಡಿದ್ರು ಆಯಿತು.
ಹಾಂ,
ನಮ್ಮ ತಾಯಿಯವ್ರಿಗೆ ಮಾತಾಡೋಕ್ಕೆ ಬರಲ್ಲ. ಏನಂತಂದರೆ ಮನಸ್ಸಿಂದ ರಾತ್ರಿ ಮೂರು ಗಂಟೆ ಆಯಿತು, ನಾವು ಮನಸ್ಸಿಂದ ಎಲ್ಲಿಂದ ಹರ್ಸಿದ್ರು ಆಶೀರ್ವಾದನೆ. ಕೆಲವೊಬ್ಬರು ಸಮಯ ಕೊಟ್ಟು ನಮಗೋಸ್ಕರ ಮನೆಯವ್ರಿಗೂ ಬಂದಿರ್ತಾರೆ, ಕೆಲವೊಬ್ಬರು ದೂರದಿಂದನೇ ವಿಶ್ ಮಾಡಿರ್ತಾರೆ. ಎಲ್ರಿಗೂ ಭಗವಂತನು ಒಳ್ಳೇದು ಮಾಡಲಿ.
ತಾಯಿಯವರು ಇವತ್ತು ಪ್ರೀತಿಯಿಂದ ಒಂದು ರಿಂಗ್ ಕೂಡ ಹಾಕಿದ್ರು ಸರ್, ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹ್ಞೂ ಪ್ರೀತಿ. ಹ್ಞೂ ಅಷ್ಟೇ.
ತಾಯಿ ಪ್ರೀತಿಗೆ ಬೆಲೆ ಕಟ್ಟಕ್ಕಾಗಲ್ಲ.
ಓಕೆ, ಹಾಂ,
ಅಮ್ಮ ಹೇಳಿ, ಈ ಒಂದು ಜನಗಳ ಪ್ರೀತಿ ಬಗ್ಗೆ, ಇಷ್ಟು ಈ ಜನ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ ಮಗ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಹುಟ್ಟುಹಬ್ಬದ ದಿನ?
ಹೌದಪ್ಪ, ತುಂಬ ಖುಷಿ ಆಗ್ತೈತೆ. ಜನಗಳ ಪ್ರೀತಿ ಇದೇ ಥರ ಇರಲಿ ಸದಾಕಾಲ. ನನ್ನ ಮಗನ ಮೇಲೆ ಇದೇ ಥರ ಆಶೀರ್ವಾದ ಮಾಡಲಿ ಅಪ್ಪ.
ಹಾಂ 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 ಈ ರಿಂಗ್ ಯಾಕೆ ಹಾಕ್ಬೇಕು ಅನ್ನಿಸ್ತಮ್ಮ ನಿಮಗೆ ಮಗನಿಗೆ?
ಏನೋ ಹಾಕ್ಬೇಕು ಅನಿಸ್ತು, ಹಾಕ್ದೆಪ್ಪ.
ಊಟ ಹಬ್ಬ ಸ್ಪೆಷಲ್ ಆಗಿ ಕೊಟ್ಟಿರೋದು ಅಷ್ಟೇ.
ಹ್ಞೂ,
ಅದು
ಹಾಂ
ಹಾಕ್ಬೇಕನ್ನಿಸ್ತು, ಹಾಕ್ದೆ.
ಊಟ ಹಬ್ಬ ಐತಲ್ಲ, ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಕೊಟ್ಟಿದ್ದಾರೆ.
ಹೌದು, ಏನೋ ಒಂದು ಸಣ್ಣದಾಗಿ ಕೊಡೋಣ ಅಂದ್ಬಿಟ್ಟು ಕೊಟ್ಟಿದ್ದೀನಿ.
ಯಾಕೆ ಬೇಕಂದ್ರೆ
ಹಾಂ ಹಾಂ ಏನು ಹೇಳ್ತೀರಮ್ಮ ಕೊನೆಯದಾಗಿ ಮಗನ ಬಗ್ಗೆ, ಈ ಬೆಳವಣಿಗೆ ಬಗ್ಗೆ, ಈ ಜನಗಳ ಪ್ರೀತಿ ಬಗ್ಗೆ ಏನು ಹೇಳ್ತೀರಾ ಕೊನೆಯದಾಗಿ?
ಏನು ಹೇಳಪ್ಪ, ಅವನು ಮಾಡಿರೋ ಕೆಲಸಕ್ಕೆ ಜನಗಳು ಪ್ರೀತಿ ಕೊಟ್ಟವ್ರೆ, ಅದಕ್ಕೆ ನಾವು ಯಾವತ್ತೂ ಚಿರಋಣಿಯಪ್ಪ.
ಹಾಂ,
ಹೌದೌದು. ಹಾಂ ಹಾಂ
thank you ಅಮ್ಮ, thank you.
ಸರಿಯಪ್ಪ.
ಹಾಂ.